ಹಾಯ್ ಫ್ರೆಂಡ್ಸ್, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. Ginger rate ಇವತ್ತು ಮಾರ್ಕೆಟಲ್ಲೇ ನಿಂತ್ಕೊಂಡು ಮಾಡ್ತಾಯಿದ್ದೀನಿ. ನೋಡೋಣ, ಒಳ್ಳೆಯ ರೇಟು ಸ್ವಲ್ಪ ಚೇತರಿಕೆ ಆಗ್ಯದ ಅಂತ ಅನ್ಬೋದು. ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟನ್ನು ತಾವು ನೋಡ್ತಾ ಇರುವಂಥ ಶುಂಠಿ ಒಳ್ಳೆಯ ರೇಟ್ ಅನ್ಬೋದು. 2450 ರೂಪಾಯಿಗೆ ಒಂದು ಕ್ವಿಂಟಲು, 2600 ರೂಪಾಯಿಗೆ ಒಂದು ಕ್ವಿಂಟಲು, 3000 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2800 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾರುಕಟ್ಟೆಯಲ್ಲಿ ನಾನು ನಿಂತ್ಕೊಂಡು ಮಾರ್ಕೆಟ್ ಹತ್ರ ವಿಡಿಯೋ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ನೋಡಿ, ಒಳ್ಳೆಯ ರೇಟ್ ಅಂತ ಅನ್ಬೋದು. ಯಾಕಂದರೆ ನಾನು ಮಾರ್ಕೆಟದಲ್ಲಿ ಇದ್ದಿದ್ದು ಅದನ್ನು ವಿಡಿಯೋ ಸದ್ಯಕ್ಕೆ ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಂದರೆ, ಕೆಲವು ಜನ ಕಾಯ್ತಾ ಇರ್ತಾರೆ, ನೋಡೋಣ ಏನು ಶುಂಠಿ ರೇಟ್ ಐತಿ. ಕೆಲವು ಜನ ಬೇಡ ಕಮಿಟ್ ಆಗ್ತಾ ಇರ್ತಾರೆ. ಎಲ್ಲರೂ ನಮ್ಮವರೇ ಅಂತ ತಿಳಿದು ಇವತ್ತಿನ ಇಂದಿನ ಮಾರುಕಟ್ಟೆಯಲ್ಲಿ ಟಾಪ್ ರೇಟ್ ನೋಡೋದಾದರೆ 3200 ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಹೋದ ವಾರ 3000 ರೂಪಾಯಿ ಇತ್ತು. ನೋಡೋಣ ಕಾದು, ಒಳ್ಳೆಯ ರೇಟ್ ಆಗುವ ಸಂಭವ ಇದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ಪೂರ್ತಿ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಲೈಕ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಳ್ಳೆಯ ಮಾಹಿತಿ ಅಂತ ತಿಳಿಯಿರಿ. ಬೇಡ ಕಮೆಂಟ್ ಮಾತ್ರ ಹಾಕಬೇಡಿ. Thank you.